ಈ ಸರ್ತಿ ಅಂತೂ ತಾಬಡ್ ತಾಬಡ್ ಕುಣಿಸ್ಯಾರ ಎಲ್ಲ ಕಡೆ, ಜಾಸ್ತಿ ಜಾಸ್ತಿ ಕುಂದಿಸ್ಯಾರ ಈಗ. ಅದು ಬೆಳ್ಳಿದ ಬೆಳ್ಳಿದೆ ಕುಣಿಸ್ಯಾರ ಗೈಸ್, ಅದೇ ಗಾಬರಿ ನಮ್ಗೆ. ಎರಡು ತಂಡದ ಅಂದ್ರೆ ಬಿಜಾಪುರದಾಗ ಸಿಕ್ಕಾಪಟ್ಟೆ ತಂಡದ, ಕಾಶ್ಮೀರ್ ಕಾಶ್ಮೀರ ಆಗ್ಬಿಟ್ಟದ, ಬರ್ ಬಂದಿಲ್ಲ ಅಷ್ಟೇ. ಸಿಕ್ಕಾಪಟ್ಟೆ ಮಳೆ ಬರತ್ತ ಗೈಸ್, ತಾಬಡ್ ತಾಬಡ ನೋಡ್ರಿ ಮಳಿ. ನೀ ಯಾಕೆ ತೋರ್ಸ್ಕೊಂಡ್ರಿ? ಅವ ಉಪವಾಸ ಅಂದ್ರೆ ಗೈಸ್, ಅದಕ್ಕೆ ಮೈದಿಲ್ಲ ಒಂದು. Hey guys, welcome welcome back to my new vlog. ನೀವು ನೋಡ್ತಾ ಇದ್ದಾರೆ crazy Insaan. Guys guys guys, ಇವತ್ತಿನ ದಿನ ಶುರು ಆಗ್ತಿರೋದೇ ಮನೆಯಿಂದ ಗೈಸ್. ಗೈಸ್ ಹೊರಗಡೆ ನಾನು ಕಾಲೇಜ್ ಹೋಗ್ಬೇಕಪ್ಪ ಅಂತ ಹೇಳಿಕೆರೆ ಇವತ್ತು ಲೇಟ್ ಆಯ್ತು ಎದ್ದೇಳೋದು. ಸೊ ನೋಡಕತ್ತೀರಿ ಟೈಮ, ಇಲ್ಲಿ ಹೊರಗೆ ನೋಡ್ರಿ ಮಳೆ ಬರಕತ್ತದ, ಜಿಟಿ ಜಿಟಿ ಅಲ್ಲ ಜೋರೇ ಅದ ಮಳೆ. ಇವಾಗ ಹೆಂಗೆ ಮಳೆ ಚಿಂತೆ ಆಗ್ತದೆ. ಈಗ ಕಾಲೇಜಿಗೆ ಹೋಗ್ಲಿ ಬೇಡ, ನನಗೆ ಬೀಳಕ್ಕೆ ಮನ್ಸಿಲ್ಲ, ಯಾಕಂದ್ರೆ ಮನ್ಯಾಗ ಮಕ್ಕೊಳಕ್ಕೆ ಮನ್ಸಾಗಲ್ಲ ಚಂತನ. ಇಷ್ಟೊತ್ತನ ಮಲ್ಕೊಂಡಿದ್ದೆ, ಬೋರ್ ಆಗ್ಯದ ಈಗ. ಈಗ ಹನ್ನೆರಡು ಆಗ್ಯದ, ಅದಕ್ಕೆ ಪ್ರತಾಪಟ್ಟಂತೆ ಫ್ರೆಶ್ ಆಗಿ ಹೋಗ್ಬೇಕಂತ ನನ್ನ ಪ್ಲಾನ್ ಅದ. ಬಟ್ ನೋಡಿದ್ರೆ ಮಳೆ ಬರಕತ್ತ ಹೊರಗಡೆ, ಏನು ಮಾಡ್ಬೇಕು ಅಂತ ತಿಳಿಯಲಿಗ್ಯದ. ನೋಡೋ ಒನ್ನಿ ಗೈಸ್, ಏನಾದರೂ ಒಂದು ಮಾಡಮಂತ. ಆದಷ್ಟು ನಮ್ಮ ಅವನು ತಿಳಿಯಾಗ್ಯದ. ಮಳೆ ಬಂತಂದ್ರೆ ಏನು ಮಾಡಮ ಹೇಳ್ರಿ, ಚಂತನ ಮಳೆ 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 ಸಾಕಾಯ್ದ್ರೆ. ಇಂಥ ಮಳೆಗಾಲ ನಾವು ಎಲ್ಲಿ ನೋಡಿಲ್ವಾ. ಮನೆಗೆ ಐಸ್ ಇವಾಗ ಐತಲ್ಲ ಪಟ ಪಟ ಅಂತ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಹೋಗಮಂತ ಕಾಲೇಜಿಗೆ. ಗಾಯ್ಸ್ ಇವಾಗ ತಾಬಡ ತಬಡ ಮಳೆ ಅಂತೂ ಬಿಡಲಾಗ್ಯದ. ಅದ್ರ ಸಲಿಂದ ನಾವು ಬ್ಯಾಚ್ ರೆಡಿ ಆಗಿವಿ, ಭಾರಿ ಮುಖ ತಕ್ಕೊಂಡು ರೆಡಿ ಆಗಿನಿ ಗೈಸ್. ನಾನು ಅಂತೂ ಸ್ನಾನ ಮಾಡಿಲ್ಲ ಈಗ, ಯಾಕಪ್ಪ ಅಂದರೆ ಸಿಕ್ಕಾಪಟ್ಟೆ ಚಳಿ ಅದ. ಇವಾಗ ತಣ್ಣೀರು ಮಾಡೋಕ್ಕಾಗಲ್ಲ, ಯಾಕೆ ಬಿಸಿನೀರು ಕಾಯಿಸ್ಕೊಂಡಂತೂ ಮಾಡೋಕ್ಕಂತೂ ಆಗಿಲ್ಲ ಆಗಲ್ಲ. ಸೊ ಇವಾಗೆ ಇವಾಗ ಏನು ಮಾಡೋದು ಬೇಡ, ಸಂಜೆ ಕಡೆ ಮಾಡೋದ್ರೈತೆ ಅಂತ ಹೇಳಿಕೆರೆ ಜಸ್ಟ್ ಮುಖ ತಕ್ಕೊಂಡು ರೆಡಿ ಆಗೀನಿ. ಮಳೆ ನೋಡ್ರಿ ಗಾಯ್ಸ್, ಮಳೆ ನೋಡ್ರಿ ಅಲ್ಲಿ ನೋಡ್ರಿ, ಅಲಮೇನ ಹಾಸ್ಪಿಟಲ್ ಕಾಣತ್ ನೋಡ್ರಿ ಅಲ್ಲಿ. ಮಳೆ ಫುಲ್ ಮಳೆ, ಮಳೆ ಒಳಗೆ ಮುಳುಗಿಬಿಟ್ಟದ ನಮ್ಮ ಬಿಜಾಪುರ. ಬಿಜಾಪುರ ಕಮ್ಮಿ, ಮಂಗಳೂರ ಮಲೆನಾಡು ಸೈಡ್ ಇರ್ತಲ್ಲ ಆ ಟೈಪ್ ಆಗ್ಯದ. ಮಂಗಳೂರು ಮಲೆನಾಡು ಸೈಡ್ ಇದೇ ಟೈಪ್ ಇರ್ತದೆ, ನನಗಂತೂ ಗೊತ್ತಿಲ್ಲ. ಬಟ್ ನಮಗಂತೂ ಕಿಟ್ ಇಷ್ಟು ಬ್ಯಾಸ್ ಇಟ್ಟಿಟ್ಟು ಬೇಸರ ಆಗ್ಯದ. ನಿಮಗೆ ಹಂಗ ಅನಿಸ್ತದೆ ಯಾರಿಗೂ ಗೊತ್ತು, ಡೈಲಿ ಮಳೆ ಇರ್ತದೆ ಆ ಕಡೆ ಸೈಡ. ಮನೆಗೆ ಹಚ್ಚಿ ಫಸ್ಟ್ ಕಾಲೇಜ್ಗೆ ಹೋಗೋಣ ಬರ್ರಿ. ಕಾಲೇಜೆಲ್ಲ ಕಾಲೇಜ್ಗೆ ಹಾಂ ಎಲ್ಲಿ ಅಂತಲ್ಲಿ ಹೋಗಂಬರ್ರಿ ಗೈಸ್. ಏನು ಮಾಡೋಕ್ಕಾಗಲ್ಲ ಇವಾಗ, ಮಳೆ ಕಾಲಕ್ಕೆ ಸಾಕಾಗ್ಯದ ನನಗಂತೂ ಸಿಕ್ಕಾಪಟ್ಟೆ ಮಿಕ್ಕಾಗೆ ನಾನು ಮಳೆ ಕಾಲ ಅದ್ರಟ್ಲೆ ಸೀದಾ ಬಿಟ್ಟು ಅಂದ್ರೆ ತಳ ಸೀದಾ ಕಾಲೇಜಿಗೆ ಇರ್ತೀವಿ. ಮಳೆ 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 ನಮಗ ಸಾಕಾಗ್ಯದಿ ಮಳೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹಿಂಗ್ ಬರೆಯಲ್ಲ.
ಗಾಯ್ಸ್ ಅಲ್ಲಿಂದ ಇವಾಗ ನೋಡ್ರಿ ಮೈ ಎಲ್ಲ ತೊಯ್ಸ್ಕೊಂಡು ಮಾಡ್ಕೊಂಡು ಕಾಲೇಜ್ ಬಂದ ಕಾಲೇಜಲ್ಲಿ ಹಾಸ್ಪಿಟಲ್ ಕಡೆ ಬಂದೀನಿ ನೋಡ್ರಿ. ಫುಲ್ಲ ಫುಲ್ಲ ತಾಬಡ್ ತಗೊಳ್ ಮಳಿ. ನಮ್ಮ ನಮ್ಮ ಮನೆಯಿಂದ ಇಲ್ಲಿಗೆ ಎಲ್ಲಂದ್ರೂ ಒಂದು ಸ್ವಲ್ಪ ಒಂದು ಎರಡು ನೂರು ಮೀಟ್ರ್ ಅಷ್ಟೇ ಇದ್ದಿರ್ಬೋದು. ಬರೋದ್ರ ನೋಡ್ರಿ ಫುಲ್ ತೊಯ್ದು ಬಿಟ್ಟದ. ಇವರು ಇವರು
ಹದಿನೇಳು ನಾವು ಹದಿನೇಳು ನಂಬರ್ದಾಗ ಇರ್ತೀವಿ ರೀ. ನಾವು ಎಂಥ ದೊಡ್ಡ ತೋಪಿದ್ರು ಒಳಗೆ ಬಿಡಂಗಿಲ್ಲ ರೀ.
ಡೈಲಾಗ್ ಏನೇ ಮಧ್ಯಾಹ್ನ ಬರ್ತದೆ. ಗೈಸ್, ಇಲ್ಲಿ ಡ್ಯೂಟಿ ಮಾಡಕತ್ತಾರ ನಮ್ಮ ದಂಡುಪಾಳ್ಯ ಗ್ಯಾಂಗ. ಗೈಸ್, ಇವಾಗ ಇಲ್ಲೇ ಡ್ಯೂಟಿ ಮಾಡ್ಬೇಕು ಅಂದ್ರೆ ಇಲ್ಲಿ ಯಾರು ಇಲ್ಲ ಅಂತ ಅದಕ್ಕೆ ಇನ್ಚಾರ್ಜ್ ನಮ್ಮ ನೋಬಿತಾ ಅದಾನ. ಸೊ ನಾವು ಇಲ್ಲೇ ಡ್ಯೂಟಿ ಮಾಡಕತ್ತೀವಿ. ಬನ್ನಿ, ಇವಾಗ ಇಲ್ಲೆಲ್ಲ ಡ್ಯೂಟಿ ಮುಗಿಸ್ಕೊಂಡ್ಕೆ ಆಮೇಲೆ ಸಿಗ್ತೀನಿ ಅಂತ ನಿಮಗೆ. ಮಳೆ ಅಂತ ಸಿಕ್ಕಾಪಟ್ಟೆ ಅದ, ಮಳೆ ಕೆಲ ಬೇಸರ ಆಗತ್ತೆ.
ಒಂದೂರ ಹದಿನಾರು ಹೋಗ್ರಿ, ಹಿಂಗೆ ಹೋಗ್ರಿ, ಪೂರಾ ಸ್ಟೇಟ್ ಹೋಗ್ರಿ, ಅಲ್ಲಿ ರೈಟ್ ಹೋಗ್ರಿ, ಮುಂದೆ ಹೋಗ್ರಿ.
ಅಲ್ಲಿ ಇದು ಅದ ಎಕ್ಸ್ರೇ ಅದ್ರಿ, ಎಕ್ಸ್ರೇ ಮುಂದೆ ಅದ್ರಿ ಅದು. ಇಲ್ಲಿ ಗೈಸ್, ಇಲ್ಲಿದ್ರೆ ಬರೀ ಇದು ಹೇಳ್ಬೇಕು ಪೇಷಂಟ್ ಒಳಗೆ ಆ ಕಡೆ ಹೋಗಿ ಈ ಕಡೆ ಹೋಗುತ್ತೆ ಹೇಳಿ.
ಬರ್ಲೆ.
ಬಾ ಗೈಸ್, ಇವಾಗ ಅಲ್ಲಿಂದ ಕಾಲೇಜ್ ಕಡೆ ಬಂದ್ವಿ. ಕಾಲೇಜಿಗೆ ಬರೋದ್ರಾಗ ನೋಡ್ರಿ ಫುಲ್ ಮೈಯೆಲ್ಲ ತೊಯ್ದಾಗ್ಯದ ಫುಲ್ಲ. ಇಲ್ಲಿ ನಮ್ಮ ಕ್ಯಾಮ್ರಾಮನ್ ನೋಡ್ರಿ, ಎಲ್ಲರದು ಮೈಗೆ ಎಲ್ಲ ತೊಯ್ದಾಗಿಬಿಟ್ಟದ. ಸಿಕ್ಕಾಪಟ್ಟೆ ಮಳೆ ಬರತ್ತ ಗೈಸ್, ತಗೋಡ ತಗೋಡ ನೋಡ್ರಿ ಇಲ್ಲಿ ಮಳೆ ಮಳೆ ನಿಲ್ಲಕ್ಕೆ ತಯಾರಿಲ್ಲ, ಸಿಕ್ಕಾಪಟ್ಟೆ ಬರತ್ತ ಮಳೆ. ಏನು ಹೇಳೋದು ಹೇಳ್ರಿ ಮಳೆಗೆ, ಯಾಕೆ ಮಳೆಗೆ ಥಂಡಿ ಬಿಡಕತ್ತದ, ಸಿಕ್ಕಾಪಟ್ಟೆ ಥಂಡಿ ಬಿಡಕತ್ತದ. ಅದಕ್ಕೆ ಎಲ್ರು ಉರಿ ಹಚ್ಚಿ ಕೆಲಸ ಹೋಗ್ಬೇಕಂದ್ರೆ ಕಾಪಿ ಸಿಗಲ್ಲ ನಮ್ಮಲ್ಲಿ. ನಾವು ಮೊದಲೇ ಬುಕ್ಕ ಬ್ಯಾಗ್ ತರಲ್ಲ ನೋಡ್ಬೇಕು, ಕಂಡ ಬಿಡ್ತಾನೆ ಬಿಡೋದು. ನೋಡ್ರಿ ಮಳೆ, ನೋಡ್ರಿ ಮಳೆ ತಬಡ್ ತಬಡ್ ಮಳೆ ಅದ. ಎಲ್ಲ ಮಂದಿ ಎಲ್ಲ ಬೆಚ್ಚ ಕೂತೀವಿ, ಮೈ ಎಲ್ಲ ತೊಯ್ದ ಫುಲ್ಲು ತೆಗಿ ನೋಡ್ರಿ, ಎಲ್ಲ ತೊಯ್ದ ನೋಡ್ರಿ, ಎಲ್ಲ ತೊಯ್ಕೊಳ ಮೈ ಎಲ್ಲ ತೊಯ್ಸ್ಕೊಂಬಂದಾರ. ನೀ ಯಾಕೆ ತೊಯ್ಸ್ಕೊಂಡ್ರಿ? ಅವ ಉಪವಾಸ ಅಂದ್ರೆ ಗಾಯ್ಸ್, ಅದಕ್ಕೆ ಮೈ ತೊಯ್ದಿಲ್ಲ ಒಂದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅವ ಉಪವಾಸ ಅಂದ್ರೆ ಗಾಯ್ಸ್, ಅದಕ್ಕೆ ಮೈ ತೊಯ್ದಿಲ್ಲ ಒಂದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನೋಡ್ರಿ ನಮ್ಮ ಶ್ಯಾಮ್ ಸುಂದರ ಮಳೆಗೆಲ್ಲ ಡ್ಯೂಟಿ ಮಾಡಿ ಬಂದಾನ. ನಮ್ಮ ಅಮ್ಮಾಯಕ ಫಸ್ಟ್ ಇಯರ್ದಾಗ ಓದ್ ಓದ್ ಅಂದ್ರೆ ಓದಿಲ್ಲ.
ಈ ಬಯಾಲಜಿ ಬಯೋ ಬಯಾಲಜಿ ಬುಕ್ ಒಳಗೆ ಐತಲ್ಲ.
ಏನದ?
ನನ್ನ ಪ್ರೀತಿಯ ಗೆಳತಿ ನಿನಗೇನು ಕೊಡಲಿ ನಾ ಉಡುಗೊರೆ ಉಡುಗೊರೆಯೊಂದು ನಾನೇ ಇರುವಾಗ ನಿನ್ನಲ್ಲಿ ಓ ನನ್ನ ಪ್ರೀತಿಯ ಗೆಳತಿ.
ನಿನ್ನಲ್ಲಿ ಓ ನನ್ನ ಪ್ರೀತಿಯ ಗೆಳತಿ.
Thank you so much best. ಏ.
ಅಲ ಬುಕ್ಕ ಓದ್ರಪ್ಪ ಅಂದ್ರೆ ಲವ್ ಲೆಟರ್ ಬರ್ದಾರ. ಬರೀ ಬುಕ್ಕ ಓದ್ರಪ್ಪ ಅಂದ್ರೆ ಲವ್ ಲೆಟರ್ ಬರ್ದಾರ.
ಅಲ್ಲಿ ನಾವು ಫಸ್ಟ್ ಇಯರ್ ಬೆಂಚ್ ಮ್ಯಾಗ ಐತಲ್ಲ, ಒಂದು ಬರ್ದಿರಲ್ಲ, ಓ ಸ್ಕೂಟಿ ನೀನೇ ನನ್ನ ಬ್ಯೂಟಿ, ಏನೇನು ನಮ್ಮ ಸೀನಿಯರ್
ಏನತ್ತ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಗೈಸ್, ಇವಾಗ ಸಿಕ್ಕಾಪಟ್ಟೆ ಥಂಡಿ ಬಿಡತ್ತದ, ಏನು ತಿಳಿಯದ ಮುಂದಿಂದು ನೋಡೋಣ ಒಂದು ಬನ್ನಿ ಏನಾಗುತ್ತೆ ನಾವು.
ಅವ್ರ ಬೆಂಚ್ ಮ್ಯಾಗ ಬರ್ದಾರ.
ಗಾಯ್ಸ್, ಇವಾಗ ಚಾ ಕುಡಿಯಕ್ಕೆ ಬಂದೀವಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಅದ, ಹೇಳಕ್ಕಾಗಲ್ಲ ಅಷ್ಟೊಂದು ಚಳಿ ಅದ ನೋಡ್ರಿ. ಚಾ ಚಳಿ ತೊಂಬರ ನೋಡ್ರಿ. ಈ ಕಡೆ ಎಲ್ಲ ಏನೋ ಮಾಡಿ ಅಷ್ಟಾಗ ನೋಡ್ರಿ. ಮುಂಜಾನೆ ಮಳೆ ಹತ್ತಿದ್ದು, ಇವಾಗ ಇವಾಗ ಕಮ್ಮಿ ಸ್ವಲ್ಪ. ಅದಕ್ಕೆ ಸ್ವಲ್ಪ ಹೋಗ ಚಾ ಕುಡ್ಸ್ಕೊಂಡು ಹೋಗ್ಬೇಕನ್ನೋ ಪ್ಲ್ಯಾನ್ ಇದು. ನಾವು ನಮ್ಮ ರೊಕ್ಕದಾಗ ಕುಡಿಯತ್ತಿಲ್ಲ, ಪಾರ್ಟಿ ಮಾಡ ಪಾರ್ಟಿ ಕೊಡ್ಸ್ಯಾರ, ಪಾರ್ಟಿ ಚಾ ಪಾರ್ಟಿ ಅದರೊಬ್ರು ಹಂಗೆ ಕೊಡ್ಸ್ಯಾರ ಗೈಸ್. ಅದೇ ಗೈಸ್ ಅಲ್ಲಿಂದ ಇವಾಗ ಬಂದ್ಬಿಟ್ಟು ಆರಾಮೊಂದಿಷ್ಟು ರೆಸ್ಟ್ ಮಾಡಿದೆ. ನಾ ಬೆಳಗ್ಗೆಯಿಂದ ಅಂದ್ರೆ ಮಧ್ಯಾಹ್ನ ಕಂಡಪಟ್ಟಿ ಕಂಡಪಟ್ಟಿ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಇತ್ತಲ್ಲ, ಮೈಯೆಲ್ಲ ತೊಯ್ಸ್ಕೊಂಡಿದ್ದೆ, ಅದಕ್ಕೆ ಬೆಚ್ಚಗೆ ಮಲ್ಕೊಂಡಿದ್ದೆ ಗೈಸ್. ಇವಾಗ ಎದ್ದು ಸ್ವಲ್ಪ ಫ್ರೆಶ್ ಆಗಿ ರೆಡಿ ಆಗಿನಿ. ಎಲ್ಲಿಗಪ್ಪ ಅಂದ್ರೆ ಅದೇ ಹೇಳಿದ್ದಲ್ಲ, ನಿನ್ನೆ ಒಂದಿಷ್ಟು ಒಂದು ದೇವಿ ಹೆಸರು ನೋಡ್ಕೊಂಬಂದೆ. ಸುಮ್ಮ ಒಂದಿಷ್ಟು ಹೋಗಿ ತಿರುಗಾಡ್ಕೊಂಡು ಬರ್ಬೇಕನ್ನೋ ನಮ್ಮ ಪ್ಲಾನ. ನಾನು ನಮ್ಮ ಶಂಕರ, ಅವನಿಗೆ ಶಂಕರ ಅನ್ನೋಕಿನ ಒಂದು ಏನಾದರೂ ಒಂದು ಒಳ್ಳೆ ಹೆಸರು ಕೊಡ್ಬೇಕನ್ನೋ ಆಸೆ ಗೈಸ್. ಶಂಕರ ಅದು ಒಂಥರ ಅನ್ಸದ ಬೇಡ. ಸೊ ಶಂಕರನ್ಕಿನ ಅವನ ಹೆಸರ ರಾಜಕುಮಾರ, ಅದಕ್ಕೆ ಅವನಿಗೆ ರಾಜಾವಲಿ ಅಂತ ಕರೆ ಮಾಡ್ತೀನಿ ಮೇಲಿಂದ. ನಾನು ಇವಾಗ ನಾನು ನಮ್ಮ ರಾಜಾವಲಿ ಹೊಂಟಿವಿ ಈಗ. ಬನ್ನಿ ಗೈಸ್, ಹೋಗ್ಬೇಕು. ಅವ ಬಂದು ನಿಂತಿರ್ತಾನಲ್ಲ, ವೇಟ್ ಮಾಡತ್ತಿರ್ತಾನೆ, ಅದಕ್ಕೆ let's go. ನಾನು ಸ್ವಲ್ಪ ಲೇಟ್ ಮಾಡಿದೆ, ಎದ್ದೇಳ್ತೀನಿ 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 ಅಂತ ನಾನು ಲೇಟ್ ಮಾಡಿದೆ. Let's go ಹೋಗುವ ಇವಾಗ. ಹೋಗಿ ಅವನಿಗೆ ಒಬ್ಬನಿಗೆ ಪಿಕಪ್ ಮಾಡ್ಕೊಂಡು ಹೋಗಮಂತ ನೋಡಮಂತ. ಬನ್ನಿ ಹೋಗಿ ಬರಮಂತ. ಎಲ್ಲ ಎಲ್ಲೆಲ್ಲಿ ಅದಾವ ಏನೇನು ಅದಾವ ನೋಡ್ಕೊಂಡು ಬರಮಂತ. ನಮ್ಮ ಸಿಂಬ ನೋಡ್ರಿ ಇಲ್ಲೆಲ್ಲ ಕೆಳಗೆ ಬಂದಿಂತಾನೆ, ಕೀಲಿ ಹಾಕ್ಯಾರ ಅವರು. ಹಂಗೆ ರೀ, ನಾ ಬಾಗಿಲ ಹಾಕೊಂಡ್ರೆ ತಳಗೆ ಮನೆ ಬಂದ್ಬಿಡ್ತಾನ, ನಾ ಬಂದ ಮ್ಯಾಗ ಓಡ್ ಬರ್ತಾನ ಅಂತ ಆರಾಮ್ ಕೊರಂತ. ಮನೆ ಇವತ್ತು ಹೋಗೋ ಹೋಗ್ಯಾರ ತೋರಿಸ್ತೀನಿ ನಿಮಗೆಲ್ಲ ಮುಂದೆ ಮುಂದೆ. Let's go guys. ಇವಾಗ ನಾನು ನಮ್ಮ ರಾಜ ಹುಲಿ ಹೊಂಟಿವಿ ಇವಾಗ ದೇವಿ ನೋಡ್ಕೊಂಬರಕ. ಎಲ್ಲಿ ಹೆಂಗ ದೇವಿ ಅದ ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿರೋದು ಇಲ್ಲಿ ಒಂದೇ. ಆ್ಯಂಡ್ ಅದು ಬಿಟ್ರೆ ರಾಮ ಮಂದಿರ ಹತ್ರ ಅಂತ ಗೊತ್ತದ, ಅದಕ್ಕೆ ಹೊಂಟಿವಿ ಫಸ್ಟ್ ಅಲ್ಲಿ. ಅಲ್ಲಿ ನೂರ ಒಂದು ಕೆ ಜಿದು ಬೆಳ್ಳಿ ದೇವಿ ಅದಂತ, ದೇವಿ ವಿಗ್ರಹ ಅದಂತ ನೋಡ್ಕೊಂಬರಮಂತ. Let's go ಹೋಗುವ ಬನ್ನಿ. ಅಲ್ಲೇ ಫಸ್ಟ್ ಹೋಗೋಣ, ಅಲ್ಲೇ ಹೋಗಿ ಸಿಗ್ತೇನೆ ನಿಮ್ಗೆ direct.
The horizon pulls me closer, a whisper in the wind. The
Guys guys ಇವಾಗ ನಾವು ಫಸ್ಟ್ ಬಂದಿರೋದೇ ರಾಮ ಮಂದಿರ ಹತ್ರ. ನೋಡ್ರಿ ಗೈಸ್, ಟೆಂಪಲ್ ನೋಡ್ರಿ ಯಾವ ಥರ ಮಾಡ್ಯಾರ ಅಂದ್ರೆ ಇದು ಆರ್ಟಿಫಿಷಿಯಲ್ ಟೆಂಪಲ್. ಇವೆಲ್ಲ ಹಿಡಿದು ಆರ್ಟಿಫಿಷಿಯಲ್ ಟೆಂಪಲ್ ಇವು ನೋಡ್ರಿ. ಏಕ್ ನಂಬರ್ ರೆಡಿ ಆಗ್ಯಾರ, ಏಕ್ ನಂಬರ್ ಅಂದ್ರೆ ಏಕ್ ನಂಬರ್ ರೆಡಿ ಮಾಡ್ಯಾರ ಒಳಗಡೆ ಎಲ್ಲ ಕೂಡ. ಫುಲ್ ತಾಬಡ್ ತೋಡ್ ರೆಡಿ ಮಾಡ್ಯಾರ. ತೋರಿಸ್ತೀನಿ ಅಂತ ಹೇಳ್ರಿ ನಿಮಗೆ. ನೂರ ಒಂದು ಕೆ ಜಿ ಬೆಳ್ಳಿ ದೇವಿ ನೋಡ್ರಿ, ನೂರ ಒಂದು ಕೆ ಜಿ ದೇವಿ ಮೂರ್ತಿ ಅದ.
ನೀ ಒಂದಿತ್ತು ಆದ್ರೂ ಫೋಟೋ ತೆಗಿತೀನಿ.
ಗೈಸ್ ಇವಾಗ ಇಲ್ಲಿ ಪ್ರಸಾದ ತಗೊಂಡು ಪ್ರಸಾದ ಪ್ರಸಾದ ಮಾಡಮ್ ಅಂತ ನೋಡ್ರಿ. ರಾಮ ಮಂದಿರ ಸ್ಟೈಲ್ದಾಗ ಕಟ್ಟಾರ ಇದು. ಒಳಗಡೆ ಒಂದೂರ ಒಂದು ಕೆ ಜಿ ದೇವಿ ಇಟ್ಟಾರ. ಬನ್ನಿ ಇವಾಗ ಪ್ರಸಾದ ಮಾಡ್ಕೊಂತ ಮತ್ತೆ ಬೇರೆ ಕಡೆ ಹೋಗೋಣ.
ನವರಾತ್ರಿ ಉತ್ಸವ ಕಾರ್ಯಕ್ರಮ ವಿವರಗಳು.
ಗಾಯ್ಸ್, ನಮ್ಮ ಬಿಜಾಪುರದಾಗ ಆಲ್ಮೋಸ್ಟ್ ಜಾಸ್ತಿ ಕಡೆ ಎಲ್ಲ ಕಡೆ ದೇವಿ ಕುಂದ್ರಸಲ್ಲ. ಈ ಸರ್ತಿ ಅಂತೂ ತಾಬಡ್ ತಾಬಡ್ ಕುಂದ್ರಸ್ಯಾರ ಎಲ್ಲ ಕಡೆ, ಜಾಸ್ತಿ ಜಾಸ್ತಿ ಕುಂದ್ರಸ್ಯಾರ ಈಗ. ಅದು ಬೆಳ್ಳಿದ ಬೆಳ್ಳಿದ ಕುಂದ್ರಸ್ಯಾರ ಗೈಸ್. ಅದೇ ಗಾಬರಿ ನಮ್ಗೆ. ಹೋದ ವರ್ಷದ ಇಷ್ಟೊಂದು ಏನು ಕುಂದಿರ್ಸಿರ್ಲಿಲ್ಲ, ಈ ವರ್ಷ ಅಂತೂ ಜಾಸ್ತಿ ಆಗ್ಯದ ದೇವಿಗಳು ಕುಂದರ್ಸೋದು. ಗ್ರೇಟ್. ಮುಂದಿನ ವರ್ಷ ಇದ್ರಕಿಂತ ಜಾಸ್ತಿ ಆಗುತ್ತೆ ನಮಗೆ ಅದು. ಮನೆಗೆ ನಿನ್ನೆ ನೋಡ್ದಿಲ್ಲ, ನಿನ್ನೆ ನೋಡಿದ ನೋಡಿರಲ್ಲ, ಅದ ಅಲ್ಲಿ ಹೋಗೋದು ಮತ್ತೊಂದು ಸರ್ತಿ. Let's go. ಅದೊಂದು ತೋರಿಸ್ತೀನಿ ಅಂತ ನಿಮ್ಗೆ. ನೋಡ್ರಿ ನಿನ್ನೆ, ಮತ್ತೊಂದು ಸರ್ತಿ ನೋಡ್ರಿ ಇವಾಗ. ನಾನು ನಮ್ಮ ಶಂಕರ ಅಂತಲ್ಲ, ಅದಕ್ಕೆ ಬನ್ನಿ ಹೋಗುವ.
ಮಾ ಶಂಕರಿ ಅಂದೆ.
ಸಾರಿ ಗೈಸ್, ರಾಜಾವಲಿ ಬಾಯಾಗ ಅದೇ ಬರುತ್ತೆ, ಭಾಳ ದಿನ ಆಯ್ತಲ್ಲ ಅದೇ ರಾಜವಲಿ ರಾಜವಲಿ ಅಂತಾರೆ ಈಗ ಅಲ್ಲ, ಶಂಕರ ಶಂಕರ ಅಂದು ಈಗ ಒಮ್ಮೆಲೆ ರಾಜಾವಲಿ ಮಾಡಕತ್ತೀವಲ್ಲ, ಸೊ ಅದು ಬರಲ್ಲ ಪಟಕ್ನೆ. ಒಂದಿಷ್ಟು ದಿನ ಅಡ್ಜಸ್ಟ್ ಆಗುತ್ತೆ ಗಾಯ್ಸ್. ಮನೆ ಗಾಯ್ಸ್, ಇವಾಗ ಐತಲ್ಲ ಅಲ್ಲಿ ಹೋಗ ಮತ್ತೆ ತೋರಿಸ್ತೀನಿ ನಿಮಗೆ. ಒಟ್ಟು ತಿರ್ಗಾದ ತಂಡ್ಯಾಗ ಕೆಟ್ಟ ತಂಡದ ಅಂದ್ರೆ ಬಿಜಾಪುರದಾಗ ಸಿಕ್ಕಾಪಟ್ಟೆ ತಂಡದ. ಕಾಶ್ಮೀರ್ ಕಾಶ್ಮೀರ ಆಗ್ಬಿಟ್ಟದ. ಬರ್ಫ್ ಒಂದೇ ಅಂದ್ರೆ ಐಸ್ ಒಂದೇ ಇಲ್ಲ ಗಾಯ್ಸ್, ಉಳಿದಿದ್ದೆಲ್ಲ ಸೇಮ್ ಸೇಮ್ ಕಾಶ್ಮೀರ ಆಗ್ಬಿಟ್ಟದ ನಮ್ಮ ಬಿಜಾಪುರ. ಆ ಥರ ಆಗ್ಯದ. ಸಿಕ್ಕಾಪಟ್ಟೆ ಚಳಿ ಬೆಳಗ್ಗೆಯಿಂದ ನಿನ್ನೆ ನೈಟ್ ಹನ್ನೆ ಎರಡು ಗಂಟೆಯಿಂದ ಸ್ಟಾರ್ಟ್ ಆಗ್ಯದ ಮಳಿ. ಬೆಳಗ್ಗೆ ಸಂಜೆ ನಾಲ್ಕರ ತನಕ ಹೊಡೋದ ಮಳಿ ನಾನ್ ಸ್ಟಾಪ್. ಬನ್ನಿ ಇವಾಗ ಮತ್ತೊಂದು ಅದೇ ದೇವ್ರಿಗೆ ಹೋಗಂತ ನೋಡ್ಕೊಂಡ್ ಮಾತಾಡ ಇಲ್ಲ ಸೀದಾ ಮನೆಗೆ. ಇಲ್ಲಿ ನೋಡ್ರಿ ಫುಲ್ ರಶ್ ರಶ್ ರಶ್, ಪೂರಕ ಪೂರ ರಶ್. ಹೆಣ್ಮಕ್ಳು ಹೆಣ್ಮಕ್ಳು ಗಂಡ್ಮಕ್ಳು ಕರ್ತಾನೆ ಇಲ್ಲ. ಗೈಸ್, ಅಲ್ಲೇ ಸೀದಾ ಮನೆಗೆ ಬಂದೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಅದ ಗೈಸ್. ಏನು ಹೇಳಮು ಹೇಳಕ್ಕಾಗಲ್ಲ, ಅಷ್ಟೊಂದು ಚಳಿ ಅದ. ಸಿಕ್ಕಾಪಟ್ಟೆ ಚಳಿ ಅದ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಅದ. ಅದಕ್ಕೆ ಗೈಸ್ ಇವಾಗ ಅಲ್ಲಿಂದ ಸೀದಾ ಮನೆಗೆ ಬಂದೇನೆ. ಈಗ ಅಡುಗೆ ಮಾಡ್ಕೋಬೇಕು, ಅಡುಗೆ ಮಾಡ್ಕೋಬೇಕು, ತಿಂದಕ್ಕೆ ಮುಕ್ಕೊಂಬಿಡೋದು ಅಷ್ಟೇ ಕೆಲಸ ನಂದು. ಆಗಲ್ಲ ನಮ್ಗೆ ಈ ಥಂಡಿ ಒಳಗೆ ತಿರ್ಗಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಬೆಚ್ಚ ಮುಕ್ಕೊಳಕ್ಕೆ ಅಷ್ಟೇ ಮನ್ಸಾಗುತ್ತೆ. Let's go. First ಐತಲ್ಲ ಬೇಗ ಬೇಗ ಇದೆಲ್ಲ ಅಡುಗೆ ಮಾಡ್ಕೊಂಡ್ರೆ ಅಡುಗೆ ಮಾಡ್ಕೊಂಡ್ ಸೀದಾ ಮಲ್ಕೊಂಬಿಡಮಂತ ಅಷ್ಟೇ ಕೆಲಸ ಗೈಸ್. ಬೇಗ ಈಗ ಅಡುಗೆ ಮಾಡ್ಕೊತೇನೆ, ಸಿಕ್ಕಾಪಟ್ಟೆ ಹಸಿವು ಅದಕ್ಕೆ. ಅಲ್ಲಿ ಒಂದಷ್ಟು ಪ್ರಸಾದ ಗಿಸಾದ ತಿಂದು ಬಂದೀವಿ. ಅಷ್ಟಾದರೂ ಹೊಟ್ಟೆ ಪಾಡೆ ಗೊತ್ತಲ್ಲ, ನಮ್ಮ ಹೊಟ್ಟೆ ಎಷ್ಟು, ನಮ್ಮ ಹೊಟ್ಟೆ ಆಟ ಸಾಲ್ತಾನ ಸಾಲಂಗಿಲ್ಲ, ಜಾಸ್ತಿನೇ ಬೇಕು. ಅದಕ್ಕೆ ಬೇಗ ಇವಾಗ ಊಟ ಮಾಡ್ಕೊಂಡು ಊಟ ಮಾಡಿ ಮತ್ತೆ ನೆಕ್ಸ್ಟ್ ಏನ ಎಂತ ತೋರಿಸ್ತಂತೆ ಬನ್ನಿ ಗೈಸ್. ಊಟ ಅಂತೂ ಚಪಾತಿ ಮಾಡಿದೆ, ಇವಾಗ ಅಡುಗೆ ಮಾಡ್ಕೊಂಡಿದ್ದೆ. ಅದು ಒಂದಿಷ್ಟು ಚಪಾತಿ ಏನೇನು ಮಾಡ್ಕೊಂಡಿದ್ದೆ ಬಿಡ್ರಿ ಅದೆಲ್ಲ ಯಾಕೆ. ಗೈಸ್, ನಮ್ಮ ಬಿಜಾಪುರಕ್ಕೆ ಏನಾದರೂ ಆಗ್ಯದ ಒಂದು ತಿಳಿಲಾಗ್ಯದ. ಇಷ್ಟು ಮಳೆ ಬರಾಕತ್ತದ, ಇಷ್ಟು ಮಳೆ ಬರತ್ತದ, ಸಾಕಾಗ್ಯದ. ಬೆಳಗ್ಗೆಯಿಂದ ನಿನ್ನೆ ರಾತ್ರಿ ಎರಡು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದ ಮಳೆ ನಾಲ್ಕು ಗಂಟೆಗೆ ಎಂಡ್ ಆಗಿದೆ ಇವತ್ತು. ಇವತ್ತು ನಾಲ್ಕು ಗಂಟೆಗೆ, ಸಂಜೆ ನಾಲ್ಕು ಗಂಟೆಗೆ. ಮತ್ತೆ ಈ ನಾಲ್ಕು ಗಂಟೆಯಿಂದ ಒಂದು ಈಗ ಹನ್ನೊಂದುವರೆ ಆಗ್ಯದ. ಹನ್ನೊಂದುವರೆ ತನಕ ಮಳೆ ಇರಲಿಲ್ಲ. ಮತ್ತೆ ಇವಾಗ ಮತ್ತೆ ವಾಪಸ್ ಸ್ಟಾರ್ಟ್ ಆಗ್ಯದ ನೋಡ್ರಿ. ನಿಮಗೆ ಸದ ಮಳೆ ಕಾಣಲ್ಲ, ಜಸ್ಟ್ ಸೌಂಡ್ ಕೇಳ್ರಿ. ಏನಾಗಿದೆ ನಮ್ಮ Bijapura ಕ್ಕೆ ಅಂತ ನನ್ ಕೇಳಲಾಗ್ಯದ. ಇದು ಉತ್ತರ ಕರ್ನಾಟಕ ಆದ್ರಿ ಗೈಸ್. ಇದಕ್ಕೆ ಹೆಂಗಂದ್ರ ಈ ನಮ್ಮ ಕಡೆ ಹೆಂಗಂದ್ರ ಸಿಕ್ಕಾಪಟ್ಟೆ ಬಿಸಿಲು ಇರ್ಬೇಕು, ತಾಬಡ್ ತೋಬಡ್ ಬಿಸಿಲು ಇರ್ಬೇಕು ಅಂದಾಗ ನಮಗೆ ಒಂಥರ ಹುಮ್ಮಸ್ಸ, ಲವಲವಿಕೆಯಿಂದ ಓಡಾಡ್ತಿರ್ತೀವಿ ನಾವು, ಹುಮ್ಮಸ್ಸಿಂದ ಓಡಾಡ್ತಿರ್ತೀವಿ, ಹುರುಪಿಂದ ಓಡಾಡ್ತಿರ್ತೀವಿ ನಾವು. ಬಿಸಿಲಿತ್ತಂದ್ರ ಇಷ್ಟೊಂದು ಥಂಡಿ, ಇಷ್ಟೊಂದು ಮಳೆ ಇದ್ರೆ ನಮಗೆ ಕಂಫರ್ಟೇಬಲ್ ಆಗಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅನ್ಕಂಫರ್ಟೇಬಲ್ ಆಗತ್ತದ. ಇಷ್ಟು ಮಳೆ ಬರತ್ತದ ಗೈಸ್, ಇಷ್ಟು ಮಳೆ ಬರತ್ತದ ಹೇಳೋಕ್ಕಾಗಲ್ಲ ನಿಮ್ಗೆ. ನೀವು ಗೊತ್ತು, ನೀವೆಲ್ಲ ಕಡೆ ನಿಮ್ಗೆ ಗೊತ್ತದ ನಿಮ್ಮ ಊರವನು ಮಳೆ ಬರಕತ್ತ ಅಂತ ಹೇಳಿದ್ರೆ. ಅಂದ್ರೆ ನಮಗೆ ಇಷ್ಟೊಂದು ಕಂಫರ್ಟೇಬಲ್ ಅಲ್ಲ ಗೈಸ್. ನಿಜ ಹೇಳ್ಬೇಕಂದ್ರೆ ನಮಗೆ ಇಷ್ಟು ಕಂಫರ್ಟೇಬಲ್ ಅಲ್ವೇ ಅಲ್ಲ. ಯಾಕಂದ್ರೆ ನಮಗೆ ಇಷ್ಟೊಂದು ಮಳೆ ಎಲ್ಲ ಇಷ್ಟ ಆಗಲ್ಲ. ಎಷ್ಟಂದ್ರೆ ಅತಿ ಅಂದ್ರೆ ಅಮೃತನ ವಿಷಯ ಅಂತಾರಲ್ಲ, ಆ ಥರ ಆಗ್ಯದ ಮಳೆ. ಇಷ್ಟು ದಿನ ಸಿಕ್ಕಾಪಟ್ಟೆ ದಗಿ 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 ಅಂತಿದ್ವಿ, ಒಂದು ಸ್ವಲ್ಪ ಮಳೆ ಬಂದಕ್ಕೆ ತಣ್ಣಗಾಲಪ್ಪ ಅಂತ ನಾವು ಅನ್ಕೊಂಡಿದ್ವಿ. ಈ ಪಟ್ಟಿ ಮಳೆ ಬಿಡ್ಲತ್ತದ, ಸಿಕ್ಕಾಪಟ್ಟೆ ಮಳೆ ಬರತ್ತ ಗೈಸ್. ಆ್ಯಂಡ್ ನಾವು ನಮ್ದು ನಡೀತದ ಗೈಸ್ ಒಂದೊಂದು ಹೆಂಗಂದ್ರೆ ನನಗೆ ಒಂದೇ ಒಂದು ನಮ್ದು ನಡೀತದ. ನಾವು ಆರ್ ಸಿ ಎಸ್ ಮನೆ ಒಳಗೆ ಇದ್ದೀವಿ, ಏನೂ ಅನ್ಸಲ್ಲ ನಮ್ಗೆ. ಆರ್ ಸಿ ಎಸ್ ಮನೆ ಒಳಗೆ ಇದೀವಲ್ಲ, ಅದ್ರ ಸಲಿಂದ ಏನೂ ಅನ್ಸಲ್ಲ. ಬಟ್ ಒಂದಿಷ್ಟು ಜನ ಇರ್ತಾರೆ, ಅವ್ರಿಗೆ ಇರ್ಲಾಕ ಮನಿನೂ ಇರಲ್ಲ. ಆ್ಯಂಡ್ ಅಲೆಮಾರಿ ಜನಗಳು ಇರ್ತಾರೆ, ಅಲ್ಲೆಲ್ಲ ಟೆಂಟ್ ಹೊಡ್ಕೊಂಡಿರ್ತಾರೆ, ಅವ್ರದ್ದೆಲ್ಲ ಕಷ್ಟ ಯಾವ ಥರ. ಮತ್ತು ಕುರಿಕಾಯೋರು ಇರ್ತಾರೆ ಗೈಸ್, ಅಲ್ಲಿ ಅಡವಿ ಒಳಗದೆಲ್ಲ ಕುರಿಕಾಯೋರು ಇರ್ತಾರೆ. ಇದು ಆಲ್ಮೋಸ್ಟ್ ಮಳೆ ನಮ್ಮ Bijapuraದಾಗ ಅಷ್ಟೇ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆ ಹೊಡ್ಯಾಕತ್ತದ ಮಳೆ ಇದು. ಸೊ ಅಲ್ಲಿ ಕುರುಗಾರರು ಅಂದ್ರೆ ಕುರಿಕಾಯೋರು ಅವರು ಇವ್ರು ಇರ್ತಾರಲ್ಲ, ಅವರಿಗೆಲ್ಲ ಯಾವ ಥರ ಕಷ್ಟ ಆಗ್ತಿರ್ಬೋದು ಅದೆಲ್ಲ ನೆನ್ಸೋಲಾಗತ್ತೆ ನಾನು. ಆ ಪ್ರಾಣಿಗಳಿಗೆ ಆ್ಯಂಡ್ ಬೀದಿ ನಾಯಿಗಳಿಗೆ ಮತ್ತು ಬೀದಿಯಲ್ಲಿ ಆ್ಯಂಡ್ ದೇವ್ರ ಆಕಳ ದೇವ್ರ ಎತ್ತಂತ ಬಿಟ್ಟಿರ್ತಾರ ಅಂಥವಕ್ಕೆ ಎಷ್ಟು ಕಷ್ಟ ಆಗ್ತಿರ್ಬೋದು ನೀವೇ ಸ್ವಲ್ಪ ಥಿಂಕ್ ಮಾಡಿರಿ. ಸಿಕ್ಕಾಪಟ್ಟೆ ನನಗೆ ಒಂಥರ ಅದರದ್ದೇ ಒಂದು ಬೇಜಾರು ಗೈಸ್. ನಮಗೇನೋ ಆರಾಮಾಗಿ ನಾವು ಮನೆಯಲ್ಲಿ ಕೌದಿ ಹೊಚ್ಕೊಂಡು ಬೆಚ್ಚ ಕುಂದಿರ್ಬೋದು, ಬಟ್ ಐತಲ್ಲ ಎಲ್ಲರದು ಎಲ್ಲ ಯೋಚನೆ ಮಾಡಿದ್ರೆ ಭಾಳ ಕಷ್ಟ ಅದ ಗೈಸ್. ಇನ್ನೊಂದು ಒಬ್ಬೊಬ್ರಿಗೆ ಮನಿನೇ ಇರಲ್ಲ, ಮನೆ ಇರುತ್ತಾ ಮನೆ ಸೋರ್ತಿರ್ತಾವ. ಇಲ್ಲೇ ಅದಾವ ಗೈಸ್. ನಮ್ಮ ನಾವು ಇದೆಯಲ್ಲ ಇದೇ ಏರಿಯಾದೊಳಗೆ ಆಚೆ ಕಡೆ ಒಂದು ಸ್ವಲ್ಪ ಸೈಡ್ ನಿಂತ ನಮ್ಮ ಮೇಳೆ ಮೇಲೆ ನಿಂತರ ಎಲ್ಲ ಕಾಣ್ತಾವ ಮನೆಗಳು. ಬಟ್ ಅರ್ಧ ಅರ್ಧ ಮನೆ ಬಿದ್ದಾವ, ಆ ಮನೆಯೊಳಗೆ ಇರ್ತಾರೆ ಜನ. ಹಿಂಗೆಲ್ಲ ಒಂದಿಷ್ಟು ಪರ್ದಿ ಕಟ್ಕೊಂಡು ಅರ್ಬಿ ಕಟ್ಕೊಂಡು ಇರ್ತಾರೆ. ಅವರಿಗೆಲ್ಲ ಎಷ್ಟು ಕಷ್ಟ ಆಗ್ಲಕತ್ತಿರ್ಬೋದು ಅಂತ ನನಗೆ ಅನಿಸ್ತದ. ಸಿಕ್ಕಾಪಟ್ಟೆ ಕಷ್ಟ ಗೈಸ್. ಮಳೆ ಆದಷ್ಟು ಬೇಗ ಕಮ್ಮಿ ಆಗಲಿ ಅಂತ ನಾನು ಅನ್ಕೊತೀನಿ. ಎಲ್ಲರಿಗೂ ಆಗಲ್ಲ, ಕಂಫರ್ಟಬಲ್ ಇಲ್ಲ, ಎಲ್ಲರೂ ಇದ್ದವರೇ ಇರಲ್ಲ, ಎಲ್ಲರೂ ಮನೆ ಇದ್ದವರೇ ಇರಲ್ಲ, ಎಲ್ಲರೂ ದುಡ್ಡು ಇದ್ದವರೇ ಇರಲ್ಲ, ಎಲ್ರಿಗೂ ಕಷ್ಟ ಆಗತ್ತೆ. ಮಳೆ ಬರಬೇಕಿತ್ತು, ಇಷ್ಟೊಂದು ಬರಬಾರ್ದು. ರೈತರಿಗೆ ಎಷ್ಟು ಬೇಕಾಗಿತ್ತು ಅಷ್ಟೇ ಮಳೆ ಬಂದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಸಿಕ್ಕಾಪಟ್ಟೆ ಐತೆ ಗೈಸ್ ಇದು ಮಳೆ.
ಏನು ಮಾಡೋಕ್ಕಾಗಲ್ಲ. ಪ್ರಕೃತಿ ಪ್ರಕೃತಿ ಯಾವ ಥರ ಕೊಡಕತ್ತದ ಆ ಥರ ತೊಗೊಲೇಬೇಕಲ್ಲ. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಎಂಡ್ ಮಾಡೋ ಸಮಯ. I hope ಎಲ್ರಿಗೂ ವಿಡಿಯೋ ಇಷ್ಟ ಇದೆ ಅನ್ಕೋತೀನಿ. ಇಷ್ಟ ಆದ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಡ್ರಿ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಹಾಗೆ ಇವತ್ತಿನ ಥಾಟ್ ಕೇಳಿ. ಬಾಡಿಗೆ ಮನೆಯಲ್ಲಿ ಸಂತೋಷದ ಜೀವನ ನಡೆಸಬಹುದು. ಬಡತನ ನೋವಿಗೆ ಸಾಂತ್ವನ ನೀಡಿ ಉಲ್ಲಾಸದ ಹೂಮಳೆ ಸುರಿಸಬಹುದು. ಆದರೆ ಹಣವಿರುವ ಆಧಾರದಲ್ಲೇ ಮುಳುಗಿ ಇತರರ ನೋವಿಗೆ ಮತ್ತಷ್ಟು ಟೀಕಿಸುವ ಜನರನ್ನು ಕಂಡು ನನ್ನಿಂದ ಸಹಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಮತ್ತೆ ನಾಳೆ ನೋಡಿ ಶಿಮಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ ಬಾಯ್ ಬಾಯ್.
ಅಷ್ಟೇ.